ಹಲೋ, ನಮಸ್ಕಾರ ಎಲ್ರಿಗೂ. ನನ್ನ ಚಾನಲ್ಗೆ ನಿಮಗೆ ಸುಸ್ವಾಗತ. ಇದು ಲಾಸ್ಟ್ sundayvlog. ನಮ್ಮ ಪಾಪುಗೆ ಅಬಾಕಸ್ ಕ್ಲಾಸಲ್ಲಿ ಕಾಂಪಿಟೇಷನ್ ಇತ್ತು, ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ನು. ಸೊ ಅಲ್ಲಿಗೆ ಹೋಗಿದ್ವಿ. ಇದು ಇದ್ದಿದ್ದು ಪ್ಯಾಲೇಸ್ ಗ್ರೌಂಡ್ಸಲ್ಲಿ. ಬೆಳಗ್ಗೆ 7:30ಗೆ ಅಲ್ಲಿ ರೀಚ್ ಆಗಬೇಕು ಅಂತ ಹೇಳಿದರು. ಬಟ್ ನಾವು ರೀಚ್ ಆಗೋಷ್ಟೊತ್ತಿಗೆ 7:45 ಆಗಿತ್ತು. ಬಟ್ ಕಾಂಪಿಟೇಷನ್ ಎಲ್ಲ ಸ್ಟಾರ್ಟ್ ಆಗೋದು 8:30ಗೆ. ಸೊ ಎಲ್ಲರೂ ಬರ್ತಾಯಿದ್ರು. ಈವನ್ 8 ಗಂಟೆ ಆದರೂ ಜನ ಬರ್ತಾಯಿದ್ರು, ಮಕ್ಕಳೆಲ್ಲ ಬರ್ತಾಯಿದ್ರು. ಹಾಗಾಗಿ ನಾವು 7:45ಗೆ ಹೋಗಿದ್ದು, ನಮಗೇನು ಪ್ರಾಬ್ಲಮ್ ಆಗಲಿಲ್ಲ.
ಚಿನ್ನು, ಗುಡ್ ಲಕ್.
ತುಂಬ ಜನ ಮಕ್ಕಳು ಈ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದಿಂದ ಎಲ್ಲ ಜಿಲ್ಲೆಗಳಲ್ಲೂ ಸಹ ಮಕ್ಕಳು ಬಂದಿದ್ದರು. ಮಕ್ಕಳಿಗೆಲ್ಲ ಸಪ್ರೇಟಾಗಿ ಒಂದು ಹಾಲಲ್ಲಿ ಕಾಂಪಿಟೇಷನ್ ಅರೇಂಜ್ ಮಾಡಿದರು. ಪೇರೆಂಟ್ಸ್ಗೆಲ್ಲ ಸಪ್ರೇಟಾಗಿ ಇನ್ನೊಂದು ಹಾಲಲ್ಲಿ ಸೀಟಿಂಗ್ ಅರೇಂಜ್ಮೆಂಟ್ಸ್ ಮಾಡಿದರು. ನಾವು ಹೋಗುವಷ್ಟೊತ್ತಿಗೆ ಎಲ್ಲ ಪೇರೆಂಟ್ಸು ಸಹ ಬಂದಿದ್ದರು. ಹಾಲ್ ಕಂಪ್ಲೀಟಾಗಿ ಫಿಲ್ ಆಗಿತ್ತು. ನಾವೆಲ್ಲ ಸುಮ್ಮನೆ ಕೂತ್ಕೊಂಡು ವೆಯ್ಟ್ ಮಾಡಬೇಕಾಗಿತ್ತು, LED ಸ್ಕ್ರೀನಲ್ಲಿ ನೋಡಬೇಕಾಗಿತ್ತು. ಕಾಂಪಿಟೇಷನ್ ಇನ್ನೂ ಶುರುವಾಗಿರಲಿಲ್ಲ. ಅದಕ್ಕೋಸ್ಕರ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೊರಗಡೆ ಬಂದ್ವಿ. ಹಿಂದಿನ ದಿನ ರಾತ್ರಿ ಪಾಲಕ್ ಪನ್ನೀರ್ ಮಾಡಿದ್ದೆ. ಸೊ ನೆಕ್ಸ್ಟ್ ಡೇಗೆ ಪೂರಿ ಮಾಡಿಕೊಂಡು ಬೆಳಗ್ಗೆ ಬಾಕ್ಸಲ್ಲಿ ಹಾಕ್ಕೊಂಡು ತೊಗೊಂಡು ಬಂದಿದ್ವಿ. ಪೂರಿ ಜೊತೆ ಪಾಲಕ್ ಪನ್ನೀರು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಸೊ ಕಾರಲ್ಲೇ ಕೂತ್ಕೊಂಡು ಬ್ರೇಕ್ಫಾಸ್ಟ್ ಮುಗಿಸಿದ್ವಿ.
ಪ್ಯಾಲೇಸ್ ಗ್ರೌಂಡ್ಸ್ ಅಂತ.
ಪ್ಯಾಲೇಸ್ ಗ್ರೌಂಡ್ಸಲ್ಲಿ ಬ್ರೇಕ್ಫಾಸ್ಟ್, ಪ್ಯಾಲೇಸಲ್ಲಿ ಬ್ರೇಕ್ಫಾಸ್ಟ್ ಮಾಡ್ತಾ ಇದೀವಿ.
ಪಾಲಕ್ ಪನ್ನೀರ್ ರೆಸಿಪಿ ಬೇಕಿದ್ದರೆ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ ವಿಡಿಯೋ. ಸೊ ಬೇಕಿದ್ದರೆ ಹೋಗಿ ಚೆಕ್ ಮಾಡಿ ರೆಸಿಪಿ ಹೇಗೆ ಮಾಡೋದು ಅಂತ. ಪಾಲಕ್ ಪನ್ನೀರು ನಮ್ಮೆಲ್ಲರಿಗೂ ಫೇವ್ರೆಟು. ಪಾಲಕ್ ಪನ್ನೀರು ಹೆಲ್ದಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಚಪಾತಿ ಜೊತೆ, ಪೂರಿ ಜೊತೆ ಸೂಪರ್ ಕಾಂಬಿನೇಷನ್. ಬ್ರೇಕ್ಫಾಸ್ಟ್ ಮುಗಿದ್ಮೇಲೆ ಪೇರೆಂಟ್ಸ್ ಹಾಲಲ್ಲಿ ಬಂದು ಕೂತ್ಕೊಂಡಿದ್ವಿ. ಕಾಂಪಿಟೇಷನ್ ಹಾಲಲ್ಲಿ ಏನೇನು ನಡೆಯುತ್ತೆ ಅಂತ ಎಲ್ಲ ಇದು LEDನಲ್ಲಿ ಡಿಸ್ಪ್ಲೇ ಮಾಡಿದರು. ಫಸ್ಟು ಬ್ರೈನ್ ಜಿಮ್ ಮಾಡಿಸಿದ್ರು. Brain gym is an very important. Memory power, ಕಾನ್ಸಂಟ್ರೇಷನ್ಗೆಲ್ಲ ಇದು ಹೆಲ್ಪ್ ಮಾಡುತ್ತೆ. ನಮ್ಮ ಪಾಪುದು ಇವಾಗ ಜೂನಿಯರ್ ಲೆವೆಲ್ 4ರಲ್ಲಿದೆ. ಸೊ ಬೇರೆ ಮಕ್ಕಳದೆಲ್ಲ ಹೈಯರ್ ಲೆವೆಲ್ಸು ಇದೆ, ಲೋವರ್ ಲೆವೆಲ್ಸು ಇದೆ. ಸೊ ಎಲ್ಲ ಲೆವೆಲ್ಸ್ಗೂ ಕಾಂಪಿಟೇಷನ್ ಅರೇಂಜ್ ಮಾಡಿದರು. ಇಲ್ಲಿ ಮಕ್ಕಳಿಗೆ 5 ನಿಮಿಷ ಕೊಡ್ತಾರೆ. 5 ನಿಮಿಷದಲ್ಲಿ ನಮ್ಮ ಪಾಪುಗೆ ಇದ್ದಿದ್ದು ಸಮ್ಸು ಕಂಪ್ಲೀಟ್ ಮಾಡೋಕ್ಕೆ 80 ಪ್ರಾಬ್ಲಮ್ಸ್ ಕಂಪ್ಲೀಟ್ ಮಾಡಬೇಕು.
ಅಬ್ಯಾಕಸ್ ಇನ್ಸ್ಟ್ರೂಮೆಂಟಲ್ಲಿ ಅವರು ಕ್ಯಾಲ್ಕುಲೇಷನ್ ಮಾಡಿ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡಬೇಕು. ಸೊ 5 ನಿಮಿಷಗಳಲ್ಲಿ 80 ಲೆಕ್ಕಗಳನ್ನ ಕಂಪ್ಲೀಟ್ ಮಾಡಬೇಕು. ಮುಂಚೆಯಿಂದನೂ ಸಹ ಇನ್ಸ್ಟಿಟ್ಯೂಟಲ್ಲಿ ಪ್ರಾಕ್ಟೀಸ್ ಕೊಡ್ತಾಯಿದ್ರು. ಸೊ ಎವ್ರಿ ಡೇ ಪ್ರಾಕ್ಟೀಸ್ ಇರ್ತಾಯಿತ್ತು ಮಕ್ಕಳು ಇದನ್ನು ಅಚೀವ್ ಮಾಡೋದಕ್ಕೆ. ಎಷ್ಟು ಲೆಕ್ಕಗಳು ಮಾಡ್ತಾರೆ ಅನ್ನೋದ್ರ ಜೊತೆಗೆ ಎಷ್ಟು ಸರಿಯಾಗಿ ಮಾಡ್ತಾರೆ ಅನ್ನೋದು ಸಹ ಇಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಇನ್ಸ್ಟಿಟ್ಯೂಟಿಂದ ಕಾಂಪಿಟೇಷನ್ಗೂ ಮುಂಚೆ every day online classes, offline classes, practice classes ಎಲ್ಲ ಮಾಡ್ತಾಯಿದ್ರು. ಸೊ ಇದು ತುಂಬಾ ಹೆಲ್ಪ್ ಆಯಿತು. ಮಾರ್ನಿಂಗ್ ಸೆಷನ್ಗೆ ಚೀಫ್ ಗೆಸ್ಟಾಗಿ ಬಿಗ್ ಬಾಸಲ್ಲಿ ಪಾರ್ಟಿಸಿಪೇಟ್ ಮಾಡಿರೋ ಐಶ್ವರ್ಯ ಅವರು ಬಂದಿದ್ದರು.
Prominent role with the well-known actor Duniya Vijay. She later bagged Sapnon Ki Rani with actor Srujan Lokesh and went on to do several commercially successful films like Jackson, Samyukta 2, Matash, Bhujanga with Prajwal Devraj, Mummy with Priyanka Upendra, a cameo in Siddhartha with hotel management graduate, and she juggled both the acting career as well as her study through Nagini 2. Mangala Gauri Maduve playing the one. She has also participated in a dance reality show called Dancing Champion on Colors Kannada. She also was a contestant on the hit reality show Super Queen airing on Zee Kannada. She is currently a lead actress in the popular daily soap Namma Lachchi on Star Suvarna and also the top-rated serial on Udaya TV, which is Shambhavi. Last October marked her 10-year journey of being an artist. The most precious jewel to her crown is now Bigg Boss Kannada Season 11. She is the top 10 contestant and entertained her audience with her performances, her genuine personality and her charm. She is now called the daughter of Kannada. We welcome you, ma'am. So now, with her presence, we are going to start your Galata round.
Can you please be ready with the Galata round paper? Are requested to proceed towards evaluation. Others can distribute the paper. Distribute the paper for Galata. It's really going to be amazing. So I request parents to be seated. Watch the
ಐಶ್ವರ್ಯ ಅವರು ಮಕ್ಕಳು ಹೇಗೆ ಲೆಕ್ಕ ಮಾಡ್ತಾ ಇದ್ದಾರೆ, ಮಕ್ಕಳು ಹೇಗೆ ಕಾಂಪಿಟೇಷನ್ ಅಟೆಂಡ್ ಮಾಡ್ತಾ ಇದ್ದಾರೆ ಅಂತ ಕಾಂಪಿಟೇಷನ್ ಹಾಲ್ಗೂ ಹೋಗಿ ವಿಸಿಟ್ ಮಾಡ್ತಾಯಿದ್ರು.
ನಮಸ್ತೆ, ನಮಸ್ತೆ.
Energy ಇಲ್ಲ, ಮಕ್ಕಳು ಎನರ್ಜಿ ಹಿಂಗಿತ್ತು ಗೊತ್ತಾ ಒಳಗಡೆ ಕಾಂಪಿಟೇಷನ್ ಅಲ್ಲಿ.
ಇನ್ಸ್ಟಿಟ್ಯೂಟಲ್ಲಿ ಫಸ್ಟ್ ಲೆವೆಲ್ ಕಾಂಪಿಟೇಷನ್ ಅಂತ ಬೆಂಚ್ ಮಾರ್ಕ್ ಲೆವೆಲ್ನ ಕಂಡಕ್ಟ್ ಮಾಡಿದರು. ಸೊ ಆ ಬೆಂಚ್ ಮಾರ್ಕ್ ಲೆವೆಲಲ್ಲಿ ಅವಾರ್ಡ್ ಬಂದವ್ರಿಗೆ ಇಲ್ಲಿ ಅವಾರ್ಡ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಸೊ ಫಸ್ಟ್ ಲೆವೆಲಲ್ಲಿ ಬೆಂಚ್ ಮಾರ್ಕ್ ಅವಾರ್ಡ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದಾರೆ. ಬೆಂಚ್ ಮಾರ್ಕ್ ಅವಾರ್ಡ್ಗೆ ಒಂದು ಮೆಡಲ್ ಕೊಟ್ಟರು. ಕಾಂಪಿಟೇಷನ್ ಮುಗೀತು, ಬಟ್ ರಿಸಲ್ಟ್ಸು ಈವ್ನಿಂಗ್ ಅನೌನ್ಸ್ ಮಾಡ್ತೀವಿ ಅಂದರು. ಈ ಟೈಮ್ ಆಗುವಷ್ಟೊತ್ತಿಗೆ 10:30 ಆಗಿತ್ತು. ಸೊ ನಾವು ದೇವನಹಳ್ಳಿಗೆ ಹೊರಟ್ವಿ. ದೇವಸ್ಥಾನಗಳಿಗೆ ಹೋಗಿದ್ದು ಪ್ರಸಾದ ಕೊಡಬೇಕು ಅಂತ ನಾವು ಊರಿಗೆ ಹೊರಟ್ವಿ.
ಇವಾಗ ಗೊತ್ತಾಯ್ತಾ? ಅದನ್ನೇ ನಾನು ಹೇಳಿದ್ದು.
ಯಾಕೆ ಉತ್ತರ ಪ್ರದೇಶ?
Lamborghini, Lamborghini car.
ಲ್ಯಾಂಬೋರ್ಗಿನಿನಾ? ಓಯ್, ನಾವ್ ಹಿಂದೆನೆ ಬರ್ತಾ ಇದೀವಿ.
ನೋಡಿ, ನಮ್ಮ ಕಾರ ಅರ್ಧ ಅಷ್ಟು ಇಲ್ಲ.
ಅಷ್ಟು ಇಲ್ಲ, ಅದು ಇನ್ನೂ ಚಿಕ್ಕದು. ಓಪನ್ ಇರುತ್ತೆ ತಾನೆ ಅದು?
ಟೈರ್ ನೋಡು ಹೆಂಗಿದೆ, ಎಷ್ಟು
ಅಪ್ಪ, ಓಪನ್ ಇರುತ್ತೆ ತಾನೆ ಅದು?
ಯಾವುದೇ ಕಾರ್ ಆದ್ರೂ ಸಿಗ್ನಲ್ ಅಲ್ಲಿ ನಿಲ್ಸ್ಲೇಬೇಕು, ಹಾರ್ಕೊಂಡು ಹೋಗಕ್ಕಂತೂ ಆಗಲ್ಲ.
ಅಪ್ಪ, ಓಪನ್ ಇರುತ್ತೆ ತಾನೆ? ಯಾಕೆ ಕ್ಲೋಸ್ ಆಗಿದೆ?
ಝೀ ಝೀ ಸೌಂಡ್ ನೋಡಿ ಹೆಂಗ್ ಬರ್ತಾ ಇದೆ. ಝೀ
ವಾವ್,
ಹೊರ್ಟೋಯ್ತು, ಮುಂದಕ್ಕೆ ಹೊರ್ಟೋಯ್ತು.
ಇರಿ ಇರಿ, ನಾವು ಹೋಗೋಣ ಅಲ್ಲೇ.
ಅವನು ಯಾರ ಅಡ್ಡ.
ನಡೆ ಮುಂದೆ ನುಗ್ಗಿ ನುಗ್ಗಿ ನಡೆ ಮುಂದೆ ಅಂತ ನುಗ್ಕೊಂಡು ಹೋಗ್ತಾ ಇದೆ.
ಅದು ಓಪನ್ ಆಗಿರುತ್ತಲ್ಲ, ಕ್ಲೋಸ್ ಹೆಂಗ್ ಆಗಿರುತ್ತೆ?
ಊರಿಗೆ ಹೋಗಬೇಕಾದ್ರೆ ಆನ್ the way mcdonaldsಲ್ಲಿ ಸ್ಟಾಪ್ ಮಾಡಿದ್ವಿ. ಬರ್ಗರ್ ತಿನ್ನೋಣ ಅನ್ನಿಸ್ತಾ ಇತ್ತು. ಸೊ
ಬರೀ ಚಿಕನ್ ಕೊಟ್ಟು. ಏ, ಕೆಳಗಡೆ ಬಿತ್ತು.
ಅಮ್ಮ,
ಈ ಕಡೆ ಕುತ್ಕೋಬಹುದು.
ಈ ಕಡೆ ಕೂತ್ಕೋ.
ಇವಾಗ.
ಇಲ್ಲಿ ಆನ್ಲೈನಲ್ಲೇ ಆರ್ಡ್ರ್ ಮಾಡ್ಕೋಬೋದಿತ್ತು, ಡಿಸ್ಪ್ಲೇ ಇಟ್ಟಿದ್ರು. ಸೊ ಆರ್ಡ್ರ್ ಪ್ಲೇಸ್ ಮಾಡಿ ಬಿಲ್ ಪೇಮೆಂಟ್ ಮಾಡೋದಕ್ಕೆ ಮಾತ್ರ ಕೌಂಟ್ರ್ ಕಡೆ ಹೋಗಬೇಕಾಗಿತ್ತು.
ಇದೇನು ಸ್ವೈಪ್ ಎಲ್ಲಿ ಕೂತ್ಕೊಳ್ಳೋದು?
ಬರೀ ಬೇರೆದ ಇದು ಮಾಡು ಅಷ್ಟೆ. ಅಲ್ಲಿ ಅಲ್ಲಿ
ಅದು ಬಿಸಿ ಖಾರ.
ಬನ್ನಿ.
ಬನ್ನಿದೆ, ಬನ್ನಲ್ಲಿ ಏನಿದೆ? ಇದೆಯಾ?
ಪಿಜ್ಜಾ. ಏನು ಜಿಪ್ಪೆಲ್ಲ ಬಿಸಿ. ಅಪ್ಪ, ನಂಗೆ ಪಿಜ್ಜಾ ಬೇಕು.
ಇವಾಗ ತಿಂದಲ್ಲ.
ಅಪ್ಪ, ಅದು ರೌಂಡ್ ಮಾಡಲ್ಲ, ರೌಂಡ್ ಮಾಡಲ್ಲ ಅದು. ಅಪ್ಪ, ಅದು ರೌಂಡ್ ಮಾಡಲ್ಲ ಅದು.
ಆಯ್ತು.
ನಾನು ತಳ್ಬತ್ತೆ.
ಏನು ತೊಳ್ಬೋದು?
ಅಮ್ಮ, ಬೇಗ ಇದೆ.
ಏನು?
ಸ್ಯಾನಿಟೈಸರ್.
ಸ್ಯಾನಿಟೈಸರು ಇದರಲ್ಲಿ ಇದೆಯೋ ಇಲ್ಲ ನೋಡ್ಬೇಕು.
ಇವಾಗ ತಾನೇ ತೊಳೆ.
ಊರಿಗೆ ಹೋಗ್ಬಿಟ್ಟು ವಾಪಸ್ ಬಂದ್ವಿ ಕಾಂಪಿಟೇಷನ್ ಹಾಲ್ಗೆ. ಮೆಸೇಜ್ ಮಾಡಿದರು ನಮ್ಮ ಪಾಪುಗೆ ಪ್ರೈಸ್ ಬಂದಿದೆ ಅಂತ. ಸೊ ನಾವು 7:30 ಅಷ್ಟೊತ್ತಿಗೆ ಪ್ಯಾಲೇಸ್ ಗ್ರೌಂಡ್ಸ್ ಹಾಲಲ್ಲಿದ್ವಿ. ಈವ್ನಿಂಗ್ ಸೆಷನ್ಗೆ ಚೀಫ್ ಗೆಸ್ಟಾಗಿ ಅಮೃತಧಾರೆ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿರೋ ಅಪೇಕ್ಷಾ ಅವ್ರನ್ನ ಕರೆಸಿದ್ರು.
Thank you ಎಲ್ಲರೂ, thank you so much ನಮಗೆ ಇದೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಪುಟ್ಟ ಪುಟ್ಟ ಮಕ್ಕಳಿಗೆ ನನ್ನ ಕೈಯಿಂದ ಆ ಒಂದು ಅವಾರ್ಡ್ನ ಕೊಡುವಂಥ ಭಾಗ್ಯ ನನಗೆ ಕೊಟ್ಟಿದ್ದಕ್ಕೆ thank you so much and all the best everybody, all the best.
ವಿನ್ನರ್ಸ್ಗೆ ಮಾತ್ರ ಇವರು ಅವಾರ್ಡ್ ಕೊಡ್ತಾರೆ.
ಮಕ್ಕಳಿಗೆಲ್ಲ ಅವ್ರ ಕೈಯಲ್ಲೇ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾಡಿಸಿದ್ರು. ಪ್ರೈಸ್ ತಗೊಂಡ್ಮೇಲೆ ಟೀಚರ್ಸ್ ಜೊತೆ ಫೋಟೋಸ್ ತಗೊಂಡ್ವಿ. ಹೊರಗಡೆ ಅಬ್ಯಾಕಸ್ ಬ್ಯಾನರ್ ಇಟ್ಟಿದ್ರು, ಅಲ್ಲೂ ಸಹ ಪಿಕ್ಚರ್ಸ್ ತಗೊಂಡ್ವಿ.
ಮತ್ತು ಚಂದಮಾಮ ಬಂದಿದೆ.
<laughs> ಚಂದಮಾಮ ಅಂತ ಗೊತ್ತಾಗಲ್ಲ. Lighting, lighting.
Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you. Jai Shriram, Jai Anjaneya.